ಸಂಗಮ ಶ್ರೀಗಳು ಶತಮಾನೋತ್ಸವ ಸಮಾರಂಭದಲ್ಲಿ ಒಂದು ಮಾತು ಹೇಳಿದರು. ಕೆಲವು ಮಂದಿ ಬಂದು ಕೇಳಿದಿರ್ತ ಅವ್ರಿಗೆ, ಇಲ್ಲಿ ಬಡವ್ರಿಗೆ ನೀವು ಭಾಳ ಪ್ರೀತಿಯಿಂದ ಕಾಣೋದಿಲ್ಲ, ಬಡವ್ರಿಗೆ ಹೆಚ್ಚು ಮಾತಾಡಿಸೋದಿಲ್ಲ, ಶ್ರೀಮಂತರಿಗೆ ಹೆಚ್ಚು ಗೌರವ ಕೊಡ್ತೀರಿ, ಶ್ರೀಮಂತರಿಗೆ ಹೆಚ್ಚು ಮಾತಾಡಿಸ್ತೀರಿ ಯಾಕೆ? ಆಗ ಸಂಗನಬಸವ ಶ್ರೀಗಳು ಹೇಳಿದರು, ನಾವು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ತಯಾರು ಮಾಡಬೇಕು ಮಾಡೀವಿ, ಅದಕ್ಕಾಗಿ ಹಿಂಡು ಆಕಳಿಗೆ ಬೆಲೆ ಜಾಸ್ತಿ ಅದ, ಹಿಂಡು ಒಂದು ಆಕಳಿಗೆ ಬೆಲೆ ಜಾಸ್ತಿ ಅದ, ಗೊಡ್ಡ ಆಕಳಿಗೆ ಬೆಲೆ ಜಾಸ್ತಿ ಇಲ್ಲ. ಅದಕ್ಕಾಗಿ ದೊಡ್ಡ ದೊಡ್ಡ ಶ್ರೀಮಂತರು ನಮ್ಗೆ ಪರಿಚಯ ಆದ್ರೆ ಅವ್ರು ರೊಕ್ಕ ಕೊಡ್ತಾರೆ, ಮಾಡ್ತಾರೆ, ದೊಡ್ಡ ದೊಡ್ಡ ಶಿಕ್ಷಣ ತಯಾರು ಮಾಡ್ತೀವಿ ನಿಮ್ಮಂಥ ಬಡವ್ರಿಗೆ ಅಂತ ಹೇಳಿದರು. ಆಗ ಈಗ ನಾನು ಮಾತನಾಡೋ ವಿಷಯ, ಹೆಣ್ಣು ಮಕ್ಕಳು ನೌಕರಿ ಮಾಡುತ್ತಿದ್ದರೆ ಆಗುವ ಲಾಭಗಳು. ಎಲ್ಲರೂ ಇದನ್ನು ನೋಡಿರಿ ಸರಿಯಾಗಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಏನು ಯಾರೂ ಮರಿಬೇಡ್ರಿ. ಈಗ ನಾನು ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾಯಿದ್ದೀನಿ. ಏನು ವಿಷಯ? ಹೆಣ್ಣು ಮಕ್ಕಳು ಸರ್ಕಾರಿ ನೌಕರಿ ಮಾಡುತ್ತಿದ್ದರೆ ಆಗುವ ಲಾಭಗಳು. ಹ್ಞೂ ಸರ್ಕಾರಿ ನೌಕರಿ ಮಾಡ್ತಿದ್ರೆ ಆಗುವ ಲಾಭಗಳೇನು? ಸರ್ಕಾರಿ ನೌಕರಿ ಮಾಡಿ ಮಾಡ್ತಿದ್ರೆ ಆಗ ಗಂಡನ ಮನೆಗೆ ಕಳಿಸಿದ್ರೆ, ಗಂಡನ ಮನೆಯಲ್ಲಿ ಚಿನ್ನದ ಅರಮನೆಯ ಚಿನ್ನ ನೀನು ಬಂದೇನು ಬಡವನ ಗುಡಿಸಲಿಗೆ ದೀಪ ಬೆಳಗಲಿಕ್ಕೆ, ನಿಮ್ಮನ್ನು ಏನು ಮಾಡ್ತಾರೆ, ಚಿನ್ನದ ಅರಮನೆಯಲ್ಲಿ ಇಟ್ಟು ಇಟ್ಟು ಬೆಳಗ್ತಾರೆ, ಚಿನ್ನದ ಅರಮನೆಯಲ್ಲಿ ತೂಗ್ತಾರೆ. ನೌಕರಿ ಮಾಡ್ತಿದ್ರೆ ಹೆಣ್ಣು ಮಕ್ಕಳು ನೌಕರಿ ಭಾಳ ವ್ಯಾಲ್ಯೂ ಅದ. ಕೆಲವೊಂದು ಉದಾಹರಣೆ ಹೇಳ್ತೀನಿ ನಾನು. ಇಲ್ಲಿ ಮೊನ್ನೆ ವಾಕಿಂಗ್ ಹೊಂಟಿದ್ದೆ, ಒಬ್ಬ ಕಾರ್ ತೊಳೆಯತ್ತಿದ್ದ, ಗಾಡಿ ಒರ್ಸ್ಲಾತಿದ್ದ. ಏನು ರೀ ಕಾರ್ ತೊಳೆಯತ್ತೀರಿ, ಗಾಡಿ ಒರ್ಸ್ಲಾತಿರಲ್ಲ ಅಂತಂದೆ. ಇಲ್ಲರಿ, ಹೆಣ್ಮಕ್ಳು ನೌಕರಿ ಮಾಡ್ತಾರೆ, ಮತ್ತು ಆರಾಮದೀನಿ, ನನ್ನ ಜೀವನ ಭಯಂಕರ ಲಾಭ, ಎಂಜಾಯ್ ಮಾಡ್ಲಾತೀನಿ. ಮತ್ತು ಏನು ಕೆಲಸ ಮಾಡಿ ಏನೂ ಇಲ್ಲ ರೀ, ಅವ್ರಿಗೆ ಹೋಗಿ ಕರ್ಕೊಂಡು ಬರೋದು, ಬಿಟ್ಟು ಬರೋದು, ಗಾಡಿ ತೊಳೆಯೋದು, ಹಾಗೆ ವರ್ಣ ಇದು ಮಾಡೋದು, ಚಹಾ ಮಾಡೋದು, ಅಗದಿ ಸೇವಾ ಮಾಡೋದು, ಅಗದಿ ನಮ್ಮನ್ನು ಆರಾಮ ನೋಡ್ಕೋತಾರೆ. ಅಂದ್ರೆ ಒಂದು ಮನೆಯಲ್ಲಿ ಒಬ್ಬ ಹೆಣ್ಮಗಳು ನೌಕರಿ ಮಾಡ್ತಿದ್ರೆ ಆ ಮನೆ ಸಂತೋಷದಿಂದ ಇರ್ತದೆ, ಆರಾಮ್ ಆರಾಮದಿಂದ ಇರ್ತದೆ, ನಂದನವನ ಇರ್ತದೆ. ಅದೇ ಹೆಣ್ಮಗಳು ನೌಕರಿ ಮಾಡ್ತಿದ್ದಿಲ್ಲ ಅಂದ್ರೆ, ನೌಕರಿನೇ ಬ ಮಾಡ್ತಿದ್ದಿಲ್ಲ, ಮನ್ಯಾಗ ಇರ್ತಿದ್ದಿಲ್ಲ ಅಂದ್ರೆ ಆ ಹೆಣ್ಮಗಳು ಗಂಡನ ಕೈನ ಬಯಸ್ಕೋಬೇಕು, ಅತ್ತೆ ಕೈನ ಬಯಸ್ಕೋಬೇಕು, ಎಲ್ಲ ಕಡೆ ಚೀ ಹಳಿ ಚೀ ಹಳಿ ಬಯಸ್ಕೋಬೇಕು. ಅದು ನೌಕರಿ ಮಾಡ್ತಿದ್ರೆ ಇನ್ನು ಅಲ್ಲಿ ಬರ್ತಿರ್ತಾಳೆ, ದೂರಿಂದೇ ವಾಸನೆ ಹಿಡಿತಾರೆ, ಏ ಬಂದ್ಲು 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 ಬಂದು ಚಹಾ ಮಾಡಿರಿ ಚಹಾ ಮಾಡಿರಿ ಚಹಾ ಮಾಡಿರಿ, ಚಹಾ ಕುಡಿಸ್ತಾರೆ ಬಂದು, ಕಾಲು ಒತ್ತಾರೆ ಬಂದು. ಆಮೇಲೆ ಕುಡ್ದಿದ್ದ ಚಾಯವ ಕುಡ್ದಿದ್ದ ಚಾಯ್ ಎತ್ತಿಡಬೇಡ ನೀನು, ನಿನ್ನ ಕೈ ನೂಸ್ತಾವ, ಕಾಲು ನೂಸ್ತಾವ, ಕುಡ್ದಿದ್ದ ಕಪ್ಪು ಸುದ್ದೆ ನಾವೇ ಎತ್ತಿಡ್ತೀವಿ ಅಂತಾರೆ. ಹೆಂಗೆ ಈ ಟೈಪ ನೌಕರಿ ಮಾಡ್ತಿದ್ದು ಭಾಳ ಪ್ರಯೋಜನ ಅದಾವ. ನಾ ಹೇಳಿದೆ ಅವನಿಗೆ, ಅವ ಕಾರ್ ಓಡಿಸ್ತಿದ್ದ, ಅವೆಲ್ಲ ಮಾಡ್ತಿದ್ದ, ಮತ್ತು ಜಗಳ ತೆಗಿತೀರಿ ಏನು ರೀ ಅಂತಂದೆ ನಿಮ್ಮ ಮನೆಯವ್ರ ಜೋಡಿ. ಹಾಂ, ಹಂಗಂದ್ರೆ ಏನು ರೀ ಅಂದ. ಜಗಳ ತೆಗಿತೀನಿ ಏನು ರೀ? ಏ ಎಲ್ಲಿ ಜಗಳ ರೀ ಸರ್, ಅಗ್ರಿ ಆರಾಮ. ಜಗಳ ತೆಗಿತೀವಿ ಒಮ್ಮೆ, ಸುಮ್ಮ ನಕ್ರಿ ಮಾಡ್ತಿರ್ತೀವಿ, ಕ ಏನು ರೀ ಬೈತಿರ್ತೀನಿ ಒಮ್ಮೊಮ್ಮೆ. ಆಕೆ ಕುಡಿದ ಕಪ್ ಎತ್ತಿಡ್ರಿ, ಏ ಎತ್ತಿ ಯಾಕೆ ಇಟ್ರಿ ನೀನು, ಅದು ನಾ ಎತ್ತಿಡ್ತೀನಿ, ಅದು ನನ್ನ ಕೆಲಸ, ನೀ ಏನು ಮಾಡ್ತಕ್ಕದ್ದಲ್ಲ. ಮೊನ್ನೆ ಮತ್ತೊಬ್ಬ ನಮ್ಮ ಗೆಳೆಯ ಮನೆಗೆ ಹೋಗಿದ್ದೆ. ಅವ ಮಧ್ಯಾಹ್ನ ಮಲ್ಕೊಂಡಿದ್ದ, ಬಿಸಿಲಿತ್ತು, ಸ್ವಲ್ಪ ಬಾರೋ ಹೊರಗೆ ಹೋಗಿ ಬರ್ನು, ಏನೋ ಸಾಮಾನು ತರೋ. ಯಪ್ಪ ಇಂಥ ಬಿಸಿಲ ನಾ ಬರೋದಿಲ್ಲ, ಬಿಸಿಲಂದ್ರೆ ನಾನು ಆಗಿ ಬರೋದಿಲ್ಲ ಅಂದ. ಅವ್ರ ಮನೆಯವ್ರು ನೌಕರಿ ಮಾಡ್ತಿದ್ರು. ಫೋನ್ ಮಾಡಿದ್ಲು, ನಾ ಇಲ್ಲಿ ಡಿ ಡಿ ಪಿ I ಮೀಟಿಂಗ್ಗೆ ಇದ್ದೆ, ಮುಗೀತು ಮೀಟಿಂಗ, ನಾ ಹೊರಗೆ ನಿಂತೀನಿ ಬಾ. ಅವನಿಗೆ ಎಲ್ಲಿ ಶಕ್ತಿ ಬತ್ತು ಏನು ಸುದ್ದಿಯೋ, ಪಟ್ನೆ ತಯಾರಾದ, ಮುಖ ಸುತ್ತ ತಕ್ಕೊಳ್ಳಿಲ್ಲ, ಒಕ್ಸರ್ಲಿ ಹಿಂಗೆ ಒರೆಸ್ಕೊಂಡು ಮುಖ ತೊಳ್ಕೊಳ್ಳಾರ್ದೇ ಶಕ್ತಿ ಬತ್ತು. ಎಲ್ಲೋ ಮತ್ತು ಇನ್ನೇ ಬಿಸಿಲಾಗ ಹೋಗೋದಿಲ್ಲ ಅಂದೇಳಿ, ಏ ಹೆಂಡತಿ ನೌಕರಿ ಮಾಡ್ತಾಳೆ, ಇದು ಮಾಡ್ತಾಳೆ, ಕರ್ಕೊಂಡು ಬರ್ತದ, ಎಲ್ಲಿ ತಂದೀವೋ ಬಿಸಿಲ ತಂದುಬಿಟ್ಟ. ಪಟ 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 ನೋಡು, ಯಾಕೆ ಹಿಂಗೆಲ್ಲ? ನೌಕರಿ ಮಾಡ್ತಿದ್ರು, ನೌಕರಿ ಮಾಡ್ತಿದ್ರೆ ಅಷ್ಟು ಬೆಲೆ ಅದ ಹೆಣ್ಮಕ್ಳಿಗೆ. ಒಂದೇ ನೌಕರಿ ಮಾಡಲಿಲ್ಲ, ನಮ್ಮ ಬಜಾರ್ಗೆ ನಡ್ರಿ ಅಥವಾ ಮಾರ್ಕೆಟ್ ಬಿಟ್ಟು ಬರ್ರಿ, ಹೇ ಎಲ್ಲಿ ನಮ್ಮ ಕೆಲಸ ಅದು ಬಿಟ್ಟು ಬರ್ರಿ ಅಂದ್ರೆ ಹೆಣ್ಣು ಮಕ್ಕಳು ಏನಾದರೂ ಮಾಡಿ ಸರಿಯಾಗಿ ಓದಿ ನೌಕರಿ ಮಾಡ್ತಿದ್ರೆ ಆ ಮನೆ ನಂದನವಿರ್ತೈತಿ, ಆ ಮನೆಯಾಗ ಒಟ್ಟು ಜಗಳ ಇರೋದಿಲ್ಲ. ನಿಮ್ಮ ಮಾತೆ ಕೇಳ್ತಾರ. ಹೆಂಗಾದ್ರೂ ನೌಕರಿ ಹಿಡೀರಿ, ಎಲ್ಲರೂ ಏನೂ ಜಗಳಿಲ್ಲ ಏನಿಲ್ಲ. ನೌಕರಿ ಮಾಡ್ಲಿಕ್ಕಂದ್ರೆ ಕೆಲವು ಮನ್ಯಾಗ ಚಲೋ ಇರ್ತಾರೆ, ಕೆಲವು ಮನ್ಯಾಗ ಜಗಳ, ಬಡಿದಾಡು ಹೊಡೆದಾಡೋದು, ಬೈದು, ವರದಕ್ಷಿಣೆ ತೊಗೊಂಬ ಅನ್ನೋದು, ಇದು ಅನ್ನೋದು. ಅಲ್ಲಿ ನಮ್ಮ ಮನೆ ಬಾಜು ಒಬ್ಬಾಕಿ ಮುದುಕಿದ್ಲು, ಅಜ್ಜಿದ್ಲು. ಅಜ್ಜಿದ್ಲು ಆಕಿ ಬರ್ತಾಳಂದ್ರೆ ಎಲ್ಲ ಸಿಸ್ಟಮೆಟಿಕ್, ಸಾಮಾನಿಗೆ ಎತ್ತಿಡೋದು ಮಾಡೋದು, ಚಾಕ್ ಇಡೋದು, ಎಲ್ಲ ಇಡೋದು. ಯಾಕ್ರಿ? ಏ ನಮ್ಮ ಸೊಸೆ ಹಿಂಡು ಆಕಳು ರೀ ಸರ, ಹಿಂಡು ಆಕಳದಾಳ, ಮತ್ತೆಲ್ಲ ಮಾಡ್ಬೇಕಾಗ್ತೈತಿ ಮಾತು. ಅದಕ್ಕೆ ನಾ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ, ನಿಮ್ಮ ನೌಕರಿ ಇತ್ತಂದ್ರೆ ನೌಕರಿ ಇತ್ತಂದ್ರೆ ನೌಕರಿ ಇರ್ಲಾರ್ದವನ ಲಗ್ನ ರೀ. ಯಾಕಂದ್ರೆ ನೌಕರಿ ಇರ್ಲಾರ್ದ ಗಂಡ ಏನು ಮಾಡ್ತಾನೆ, ನಿಮಗೆ ಬಿಟ್ಟು ಬರೋದು ಕರ್ಕೊಂಡು ಮಾಡ್ತಾನೆ. ಮತ್ತು ಅವನು ಇನ್ನೊಂದು ಏನು ಉದ್ಯೋಗ ಮಾಡ್ತಾನೆ, ಉದ್ಯೋಗ ಮಾಡ್ತಾನೆ, ಒಕ್ಕಲ್ ನಿಮ್ಮ ಸ್ವಲ್ಪ ಪಗಾರ ಬರ್ತದೆ, ಒಕ್ಕಲ್ತನ ಮಾಡ್ತಾನೆ, ಮನೆ ಕಟ್ತಾನೆ, ಕಾರ್ ತೊಗೋತಾನೆ, ನಿಮ್ಗೆ ಆರಾಮ ಆರಾಮ ಚಿನ್ನದ ಅರಮನೆಯಲ್ಲಿ ತೂಗ್ತಾನೆ. ಚಿನ್ನದ ಅರಮನೆಯ ಚಿನ್ನ ನೀವು, ಚಿನ್ನ ಇದ್ದಂಗೆ, ನಿಮ್ಗೆ ಏನೂ ಅನ್ನೋದಿಲ್ಲ, ಯಾರೂ ಅನ್ನೋದಿಲ್ಲ. ನೋಡಿರಿ, ನಮ್ಮಲ್ಲಿ ಒಬ್ಬ ಪರಿಚಯದವ್ರು ಅದಾರ, ಆಕೆ ನೌಕರಿ ಮಾಡ್ತಾಳೆ, ಗಂಡ ನೌಕರಿಲ್ಲ ಏನೋ ಮಾಡ್ತಾನೆ ಅವನು, ಏನೋ ಕಾರ್ ತೊಗೊಳಣ, ಆಫೀಸಿಗೆ ಹೋಗಿ ಬಿಟ್ಟು ಬರೋದು ಕರ್ಕೊಂಡು ಬರೋದು, ಆಫೀಸ್ ಸಾಹೇಬ್ ಸುದ್ದೆ ಕಾರ್ ತೊಗೊಂಡಿಲ್ಲ, ಮತ್ತು ಮನೆ ಕಟ್ಸ್ಯಾರ ದೊಡ್ಡದು. ಯಾಕಂದ್ರೆ ಇವನು ಸ್ವಲ್ಪ ಮಾಡ್ತಾನೆ, ಯಾಕೆಂದ್ರೆ ಪಗಾರದಾಗ ಕಾರ್ ತೊಗೊಳಣ, ಪಗಾರದಾಗ ಮನೆ ಕಟ್ಸೋಣ, ತಿಂಗಳ ತಿಂಗಳು ಇದು ಆಗ್ತದೆ. ಅವ ನೌಕರಿ ಮಾಡೋದಿಲ್ಲ, ಅದು ಬೇರೆ ಉದ್ಯೋಗ ಮಾಡ್ತಾನೆ. ಆದರೂ ಆಕಿನ ಬಗ್ಗೆ ಅಷ್ಟು ಕಾಳಜಿ, ಪಟ್ನೆ ಫೋನ್ ಮಾಡಿದ್ರೆ ಸಾಕು, ಪಟ್ನೆ ಕಾರ್ ತೊಗೊಂಡು ಹೋಗ್ತಾ ಇದ್ದಲ್ಲೇ. ಮತ್ತು ಇಬ್ಬರು ನೌಕರಿ ಮಾಡ್ತಿದ್ರೆ, ಇಬ್ಬರು ನೌಕರಿ ಮಾಡಿದ್ರೆ ಅವನಿಗೆ ಸೊಕ್ಕೈತೆ, ನಾನು ನೌಕರಿ ಮಾಡ್ತೀನಿ, ನಾನು ನೌಕರಿ ಮಾಡ್ತೀನಿ, ಮಕ್ಳು ಅನಾಥ ಆತವ, ಎಲ್ಲಿ ಹಾಸ್ಟೆಲ್ಗೆ ಇಡ್ತಾರೆ, ಅವ್ರಿಗೆ ಯಾರೂ ಕಾಳಜಿ ಮಾಡೋದಿಲ್ಲ.
ಬಡ್ದಾಡಿ ಬಡ್ದಾಡಿ ತಮ್ಮ ತಾವೇ ತಿನ್ನೋದಿಲ್ಲ. ಬಡ್ದಾಡಿ ಬಡ ದುಡಿದೆ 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 ದುಡಿದು ಮನೆ ಕಟ್ಟಿದ್ದೆ, ಪ್ಲಾಟ್ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ, ಏನೂ ತಿನ್ನೋದಿಲ್ಲ, ಉಣೋದಿಲ್ಲ, ಏನೂ ಮಾಡೋದಿಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಯಾರು ಹೆಣ್ಮಕ್ಳು ನೌಕರಿ ಬರ್ತಲ್ಲ, ಆ ನೌಕರಿ ಇಲ್ಲ ನಾವು ಆರಿ. ಯಾಕಂದ್ರೆ ನೀವು ಭಯಂಕರ ಆರಾಮಿರ್ತೀರಿ. ನಿಮ್ಮ ಎಲ್ಲರೂ ಅವ್ರ ಮನೆ ಎಲ್ಲರೂ ಕಾಳಜಿ ಮಾಡ್ತಾರೆ. ಗಂಡ ನೌಕರಿ ಇಲ್ಲ ಅಂದ್ರೂ ಸಹಿತ ನೌಕರಿ ಇರೋದಿಲ್ಲ. ಅಮ್ಮ ಏನಾದ್ರು ಅವನು ಎಮ್ ಆರ್ ಆತಾನ, ಬ್ಯಾಂಕ್ನಾಗ ಎಲ್ಲರೂ ಮಾಡ್ತಾನೆ, ಅಥವಾ ಒಕ್ಕಲ್ತನ ಇಂಪ್ರೂವ್ಮೆಂಟ್ ಮಾಡ್ತಾನೆ, ಏನಾದರೂ ಮಾಡ್ತಾನೆ. ನೋಡಿ, ನಮ್ಮ ಮತ್ತೊಬ್ಬ ಗೆಳೆಯನ ಹೆಂಡತಿ ಹೈಸ್ಕೂಲ್ ಚಿ ಟೀಚರ್, ಆಕೆ ಏನೋ ಹೆಲ್ಪ್ ಮಾಡಿದ್ಲು. ಈಗ ಒಕ್ಕಲ್ತನ ಮೊದಲು ಏನೂ ಇದ್ದಿಲ್ಲ, ಎಲ್ಲ ನೌಕರಿ ಬರ್ತಿತ್ತು, ಲೋನ್ ತೆಗೆಸ ಏನೇನು ಮಾಡ್ದೆ. ಈಗ ಹದಿನೈದು ಲಕ್ಷ ತೆಗಿತಾನೆ. ಈಗ ಕಬ್ಬು ಹಚ್ಚಾನ, ಕಬ್ಬು ಹಚ್ಚಿ ತಿಂಗ್ಳಿಗೆ ವರ್ಷಕ್ಕೆ ಹದಿನೈದು ಲಕ್ಷ ತೆಗಿತಾನೆ, ಆಕಿನ ಹೆಚ್ಚಿಗೆ ತೆಗಿತಾನೆ. ಈಗ ಮೂಲ ಬಂಡವಾಳ ಯಾರು? ಈಕೆ ಹೆಲ್ಪ್ ಮಾಡಿದ್ಲು. ಮತ್ತೊಬ್ಬ ನಮ್ಮ ಗೆಳೆಯ ಲಗ್ನ ಆಯಿತು. ಲಗ್ನ ಆಗಣಿದ್ರೆ ಆಕೆ ನೌಕರಿ ಇದ್ದಿದ್ದಿಲ್ಲ. ಹಾಗೆ ಆದ ಮುಂದೆ ಆಕಿ ಹೋಗಿದ್ವಿ ಮನೆಗೆ, ಆಕಿ ಬಾವ್ಯಾನ ನೀರು ತೆಗೆದು ತಣ್ಣೀರು ತೆಗೆದು ಸ್ನಾನ ಮಾಡಿಸ್ತಿದ್ದ. ಯಾಕ್ರಿ ಹಿಂಗ್ಯಾಕ್ರಿ? ಹೇ ಆಕಿ ಮೈ ಬಿಸಿ ಅದ, ಪ್ರಾಣಿ ಪ್ರಾಣಿ ಮೈ ಬಿಸಿ ಅದ ತಂದು ಕಾಳಜಿ ಮಾಡ್ತಾರೆ. ಏನೋ ಪಟ್ನ ಹೊಡೆದು ಬಿಡೋ, ಚಮಚೆ ಗಿಮ್ಚೆ ಹೊಡೆದು ಬಿಡೋ. ಮುಂದೆ ಡೆಲಿವರಿ ಹೋದ್ಲು, ಕರ್ಕೊಂಡೇ ಬರ್ಲಿಕ್ಕಿನ. ಮುಂದೆ ಒಂದು ವರ್ಷ ಬಿಟ್ಟ ನೌಕರಿ ಬತ್ಬಿಡ್ತಕಿ. ಗೊತ್ತಾಯ್ತು ನೌಕರಿ ಬಂದವನದು. ಮಾಸ್ತರ ಬರ್ರಿ, ನೌಕರಿ ಬಂದ ನಮ್ಮ ಮನೆಯವ್ರಿಗೆ, ಸ್ವಲ್ಪ ಹೆಂಗಾರ ಮಾಡಿ ಕೂಡಿಸ್ರಿ ನೀವು ಅಂತಂದ. ಹೋಗಿ ಎಲ್ಲ ಮಾಡಿ ಕೂಡಿಸ್ತೀವಿ. ಮೊನ್ನೆ ಹೋದ್ವಿ, ಹೆಂಗೆ ಹೆಂಗೆ ರೀ? ಏ ನಾನೇ ತಣ್ಣೀರು ಮಾಡ್ತೀನಿ ರೀ ಈಗ, ಅವ್ರಿಗೇನೂ ಇಲ್ಲ. ನೋಡಿ ಎಷ್ಟು ಕಾಳಜಿ. ನೌಕರಿ ಅದ, ನೌಕರಿ ಇಲ್ಲಾರ್ದ ಟೈಮ್ಗೆ ನೌಕರಿ ಇರ್ಲಾರ್ದ ಟೈಮ್ಗೆ ಎಷ್ಟು ತ್ರಾಸಿತ್ತು. ಈ ನೌಕರಿ ಬಂದ್ರೆ ಗಂಡ ತಣ್ಣೀರು ಮಾಡ್ತಾನೆ, ಆಕಿನ ಬಿಸಿನೀರು ಮಾಡ್ತಾನೆ, ಕುತ್ತೆಲ್ಲ ಚಹಾ ಕೊಡ್ತಾನೆ, ಗಾಡಿ ಮ್ಯಾಗ ಬಿಟ್ಟು ಬರ್ತಾನೆ. ಅಕಸ್ಮಾತ್ ಗಾಡಿ ಮ್ಯಾಗ ಬಿಟ್ಟು ಬರಾಗ ಇನ್ನೊಂದು ಒಂದು ಕಿಲೋಮೀಟ್ರ್ ಉಳಿದಿತ್ತು ಸಾಲಿ ಅಥವಾ ಆಫೀಸ್ ಏನು ಉಳಿದಿತ್ತು, ಪೆಟ್ರೋಲ್ ಆಯಿತು, ಗಾಡಿ ಮ್ಯಾಗ ಕುಂಡ್ರಿಸ್ಕೊಂಡು ಒತ್ತು ಒತ್ತು ಅಲ್ಲಿ ಬಿಡ್ತಾನೆ. ಯಾಕ್ರಿ ಹಿಂಗೆ ಯಾಕ್ರಿ? ಏ ನಮ್ಮ ಮನೆಯವ್ರು ನೌಕರಿ ಮಾಡ್ತಾರೆ, ಕಾಲಿಗೆ ಮಣ್ಣು ಹತ್ತಬಾರ್ದು, ಹಂಗೆ ನಾವು ಇದು ಮಾಡ್ತೀವಿ, ನೌಕರಿ ಮಾಡ್ತೀವಿ. ಅದಕ್ಕೆ ಏನು ಮಾಡಿರಿ, ನೌಕರಿ ಗಂಡ ಹೆಣ್ಮಕ್ಳು ಯಾರು ನೌಕರಿ ಮಾಡ್ತಿರಲ್ಲ ಅವ್ರು ನೌಕರಿ ಇರ್ಲಾರ್ದ ದಯವಿಟ್ಟು ನನ್ನ ಕಳಕಳಿಯ ಪ್ರಾರ್ಥನೆ, ನೌಕರಿ ಇಲ್ಲಾರ್ದವ ರೀ, ನೌಕರಿ ಇದ್ದವಾಗಿದ್ದ ಅವನಿಗೂ ಸೊಕ್ಕ ನಿಮಗೂ ಸೊಕ್ಕ, ನಿಮ್ಗೆ ಜೀವನದಾಗ ತೊಂದರೆ ಇರ್ತೈತಿ. ನೌಕರಿ ಇರ್ಲಾರ್ದವ ಆದಂದ್ರೆ ಭಯಂಕರ ಕಾಳಜಿ ಮಾಡ್ತಾನೆ, ಜಗಳಿಲ್ಲ ಏನಿಲ್ಲ ಏನಿಲ್ಲ, ಜಗಳ ಅನ್ನೋದು ಗೊತ್ತಿರೋದಿಲ್ಲ. ಭಯಂಕರ ನಿಮ್ಮ ಅಪರೂಪ, ಭಯಂಕರ ಪ್ರೀತಿ, ಕುತ್ತಲೆ ಚಹಾ ಎಲ್ಲನೂ ನಿಮ್ಮ ಮನೆ ಆ ಮನೆಯ ಜಗಳ ಇರೋದಿಲ್ಲ, ನಂದನ ವನವಾಗಿರ್ತೈತಿ. ಮತ್ತು ಇನ್ನೊಬ್ಬ ಇನ್ನೊಬ್ಬ ಏನಪ್ಪ ಅಂದ್ರೆ ನೌಕರಿ ಮಾಡ್ತಿದ್ದ ಹೆಣ್ಮಗಳು. ಅದು ಎಲ್ಲಿ ಅಂತಂದ್ರೆ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ಹ್ಞೂ ನೌಕರಿ ಮಾಡ್ತಿದ್ರು. ನೋ ನೋ ಇಬ್ಬರು ಕೂಡಿ ನೌಕರಿ ಮಾಡ್ತಿದ್ರು. ನೌಕರಿ ಮಾಡೋಣ ಏನೂ ಉಪಯೋಗ ಆಗಲಿಲ್ಲ. ಇಬ್ಬರು ಜಗಳ, ನಾ ಪಗಾರ ನಾ ದುಡ್ಲಕ್ಕೆ ಹೋಗ್ತೀನಿ, ನೀವು ದುಡ್ಲಕ್ಕೆ ಹೋಗ್ತೀನಿ ಅಂತಂದು. ಹಾಗಾಗಿ ದಯವಿಟ್ಟು ಹೆಣ್ಮಕ್ಳು ಏನದಲ್ಲ, ನೌಕರಿ ನೌಕರಿ ಮಾಡ್ತಿದ್ರೆ ಅವ್ರಿಗೆ ಭಾಳ ಬೆನಿಫಿಟ್ ಅದ. ಅದಕ್ಕೆ ದಯವಿಟ್ಟು ಎಲ್ಲರೂ ಏನು ಮಾಡಿರಿ, ಹ್ಯಾಂಗಾರ ಮಾಡಿ ಸರಿಯಾಗಿ ಓದಿ ನೌಕರಿ ಮಾಡಿರಿ, ಮತ್ತು ನೀವು ಆರಾಮಿರ್ತೀರಿ. ಮತ್ತು ನೌಕರಿ ಮಾಡ್ತಾ ನೌಕರಿ ಇಲ್ಲಾರ್ದವ ಲಗ್ನ ರೀ, ತೀರಾ ಆರಾಮಿರ್ತೀರಿ. ನೌಕರಿ ಇಲ್ಲಾರ್ದವ ಲಗ್ನ ರೀ. ನೋಡು, ಮೊನ್ನೆ ನಮ್ಮ ಗೆಳೆಯ ಮತ್ತೊಬ್ಬಗೆ ಅವಾಗ ಲಗ್ನ ಆದ, ನೌಕರಿ ಇದ್ದಿದ್ದಿಲ್ಲ, ಮುಂದೆ ನೌಕರಿ ಬತ್ತು. ಮತ್ತು ನೌಕರಿ ಇಲ್ಲಾರ್ದಕ್ಕೆ ಬೈದು ಮಾಡೋದು ಮಾಡ್ತಿದ್ದ. ಮುಂದೆ ನೌಕರಿ ಮಾಡ ಬಾಯಾರ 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 ಬಾಯಾರ, ಏನು ಹೊಡಿಯಿಲ್ಲ ಬಡಿಯಿಲ್ಲ, ಎಷ್ಟು ಅಪರೂಪ, ಎಷ್ಟು ಪ್ರೀತಿ, ಏನು ಸುದ್ದಿ. ಅದಕ್ಕಾಗಿ ಹೆಣ್ಣು ಮಕ್ಕಳು ನೌಕರಿ ಮಾಡ್ತಾರೆ, ಭಯಂಕರ ನಿಮ್ಮ ಕಾಳಜಿ ಮಾಡ್ತಾರೆ, ಹಿಂಡು ಆಕಳ ತಿರ್ಕೋತಾರೆ. ಅದಕ್ಕಾಗಿ ಮತ್ತು ಹಿಂಡು ಆಕಳು ಅನ್ನೋಕ್ಕಿಂತ ಆ ಮನೆ ಸಂತೋಷವಾಗಿರ್ತೈತಿ. ದಯವಿಟ್ಟು ಸರಿಯಾಗಿ ಓದಿ ನೌಕರಿ ಮಾಡಿರಿ. ನೌಕರಿ ಇಲ್ಲಾದ ಲಗ್ನ ರೀ. ಮತ್ತು ಅವನಿಗೆ ಒಬ್ಬನಿಗೆ ನೌಕರಿ ಇಲ್ಲಾರ್ದ ಬಾಳೆ ಕೊಟ್ಟಂಗೆ ಆಗ್ತದೆ. ಮತ್ತು ಅವನು ನಿಮ್ಮ ಪಗಾರದಿಂದ ಮತ್ತು ನಿಮ್ದು ಏನು ಲೋನ್ದಿಂದ ಅವನು ಇಂಪ್ರೂವ್ಮೆಂಟ್ ಆಗಿ ಏನೋ ಬಿಸ್ನೆಸ್ ಮಾಡಿ ಏನೋ ಮುಂದೆ ಭಯಂಕರ ಸಾಧನೆ ಮಾಡ್ತಾನೆ ನಿಮಗಿಂತ. ಇಬ್ಬರು ಫ್ಯಾಮ್ಲಿ ಅಂದ್ರೆ ಭಯಂಕರ ಸಂತೋಷದಾಗಿ ಆನಂದವಾಗಿ ನಂದನವಾಗಿರ್ತೈತಿ. ಚಿನ್ನದ ಅರಮನೆ ಚಿನ್ನವಾಗಿರ್ತೀರಿ ನೀವೆಲ್ಲರೂ. ಹ್ಞೂ ಬಂಗಾರದಂಥ ಬಾಳೆಲ್ಲವೂ ಬರೀ ಆನಂದವು. ನಿಮ್ಮ ಬಂಗಾರದಂಥ ಬಾಳ ಬರೀ ಆನಂದವಾಗಿ ಸಾಗ್ತೈತಿ ಅಂತ ನನ್ನ ಆಶಾಭಾವನೆ ಅದ. ಅದಕ್ಕಾಗಿ ಎಲ್ಲರೂ ಇದರಿಂದ ಏನು ತಿಳ್ಕೊ ಇದರಿಂದ ಏನು ತಿಳಿತಂದ್ರೆ, ಪ್ರತಿಯೊಬ್ಬ ಹೆಣ್ಣು ಮಗಳು ನೌಕರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ, ನೌಕರಿ ಇಲ್ಲಾರ್ದ ಲಗ್ನ ಆಗ್ಲಿಕ್ಕೆ ಪ್ರಯತ್ನ ಮಾಡಿರಿ, ಅಂದ್ರೆ ನೀವು ಆರಾಮಾಗಿರ್ತೀರಿ. ಕೆಲವು ಮಂದಿ ಏನು ಮಾಡ್ತಾರೆ ಇತ್ತಿತ್ತಲಾಗಿ, ಹೆಣ್ಮಕ್ಳು ನೌಕರಿ ಬತ್ತೆ ತಿಳ್ಕೊರಿ, ಆಕೆ ನೌಕರಿದಾನೆ ಆತ. ಗಂಡು ನೌಕರಿದಾರ ನೋಡಿರಿ, ನೌಕರಿದಾರ ನೋಡಿರ್ತಾರೆ. ಗಂಡಸು ನೌಕರಿ ಬಂದ್ರೆ ಅವ್ನು ನೌಕರಿದಾನ ಇದ್ದಾನ ಆತ, ರೊಕ್ಕ ಬರ್ತೈತಿ, ನೆಮ್ಮದಿ ಇರೋದಿಲ್ಲ. ಬರೀ ಬಡ್ದಾಡು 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 ಒಂದಿನ ಎಲ್ಲ ಇಲ್ಲೇ ಬಿಟ್ಟು ಹೋಗೋದು. ನೋಡಿ, ಎಲ್ಲ ದೊಡ್ಡ ದೊಡ್ಡ ಮಂದಿ ಎಷ್ಟು ಶ್ರೀಮಂತ ಆಗ್ಯಾರ, ಏನು ಸುದ್ದಿ, ನೆಮ್ಮದಿ ಇಲ್ಲ ಅವಕ್ಕೆ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾವ. ಇರು ತನಕ ಸ್ವಲ್ಪ ಆರಾಮಿರ್ರಿ, ಎಂಜಾಯ್ ಮಾಡಿರಿ, enjoy every moment of life, ಸಂತೋಷವಾಗಿರ್ರಿ, ವರ್ಷ ಪ್ರವಾಸಕ್ಕೆ ಹೋಗ್ರಿ. ದಯವಿಟ್ಟು ಹೇಳ್ತೀನಿ, ಕಳಕಳಿಯ ಪ್ರಾರ್ಥನೆ, ನಿಮ್ಗೆ ಯಾರಿಗೆ ನೌಕರಿ ಬಂದಿರ್ತೈತಿ, ನೌಕರಿಲ್ಲ ಆರಿ ಅಂದ್ರೆ ನಿಮ್ಗೆ ಭಾಳ ಸಂತೋಷವಾಗಿರ್ತೈತಿ. ಎಲ್ಲರೂ ಇದನ್ನು ಸರಿಯಾಗಿ ಕೇಳಿರಿ, ಇದೊಂದು ಎಲ್ಲ ಕಡೆ ವಿಡಿಯೋ ವೈರಲ್ ಮಾಡಿರಿ, ಧೂಳು ಎಬ್ಬಿಸ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಅದಕ್ಕೆ ಯಾವುದೇ ರೊಕ್ಕ ಹಣ ರೂಪಾಯಿ ಇರೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ನೋಟಿಫಿಕೇಷನ್ ಬರ್ತವೆ ಮತ್ತು ನಾವು ಯೂಟ್ಯೂಬ್ ಬೆಳಿತೀವಿ, ಇಂಥ ಹೊಸ ಹೊಸ ವಿಡಿಯೋ ಮಾಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬ ಹೆಣ್ಣುಮಗಳು ನೌಕರಿ ಪ್ರಯತ್ನ ಮಾಡಲಿ, ಪ್ರಯತ್ನ ಮಾಡಿರಿ. ನಿಮ್ಮ ಜೀವನ ಆರಾಮಾಗಿರಲಿ, ಸಂತೋಷವಾಗಿರಲಿ. ಜಗಳ ಇರಲಿ, ಜಗಳ ಅಂದ್ರೆ ಏನು ಅಂತ ಗೊತ್ತಿರುವ ಹೆಂಗೆ ನಮ್ಗೆ ಕೇಳ ಜಗಳ ಅಂದ್ರೆ ಏನು ಅಂತ ಕೇಳಿದ್ನಲ್ಲ, ಹಂಗೆ ಗೊತ್ತಿರಬಾರ್ದು. ನೀವು ಹೆಂಗಿರ್ತದೆ ಜ ಲೈಫ, ಕುಡಿದಿದ್ದ ಕಪ್ ಸುದೇ ಎತ್ತಿಡೋದಿಲ್ಲ. ಆ ಟೈಮಿನ ನೋಡ್ಕೋತಾರ. ಗಾಡಿ ಮ್ಯಾಗ ಹೊಂಟ್ರಂದ್ರೆ ಪೆಟ್ರೋಲ್ ಖಾಲಿ ಆಯ್ತಂದ್ರೆ ಒತ್ಕೋತ ಹೋಗ್ತಾರ. ಒಂದು ವೇಳೆ ಅಕಸ್ಮಾತ್ ಪಂಚರ್ ಆಯಿತು ಗಾಡಿ, ತಲೆ ಮ್ಯಾಗ ಹೊತ್ಕೊಂಡು ಹೋಗಲ್ಲಿ ಬಿಟ್ಬಿಡ್ತಾರೆ.
ನೌಕರಿ ಅಷ್ಟು ಮಹತ್ವದ ನೌಕರಿ ಎಂಬ ಮೂರಕ್ಷರ ಶಬ್ದ ಭಯಂಕರ ಸ್ಟ್ರಾಂಗ್ ಅದ. ಪ್ರತಿಯೊಬ್ಬ ಹೆಣ್ಣು ಮಗಳು ನೌಕರಿ ಮಾಡೋ ಪ್ರಯತ್ನ ಮಾಡಿರಿ, ನೌಕರಿ ಇರ್ಲಾರ್ದವ ಲಗ್ನ ಆರಿ, ಇದು ನಿಮ್ಮ ಪ್ರತಿಜ್ಞೆ ಮಾಡಿರಿ ಎಲ್ಲರೂ ಅಂತ ಹೇಳಿ. ಇನ್ನೊಂದು ಎರಡು ಉದಾಹರಣೆ ಹೇಳ್ಬೇಕಂತಂದ್ರೆ, ಮೊನ್ನೆ ಒಬ್ಬ ನಮ್ಮ ಗೆಳೆಯನ ಮಗಳಿಗೆ ಮೂವತ್ತ್ನಾಲ್ಕು ವಯಸ್ಸಾಗ್ಯಾವ. ಅಮ್ಮ ಅವ ಬೇರೆ ಕಾಸ್ಟ್ ಲಗ್ನ ಆಗ್ಯಾನ, ತನ್ನ ಹೆಂಡತಿ ಬೇರೆ ಕಾಸ್ಟ್ ಅದಾಳ. ಹೀಗಾಗಿ ಆ ಹುಡುಗಿದ ಲಗ್ನ ಆಗಲಾಗ್ಯದ ಜಲ್ದಿನೇ. ಬೇರೆ ಕಾಸ್ಟ್ ಆಗೋದು ಬೇರೆ ಕಾಸ್ಟ್ ಬೇರೆ ಲಗ್ನ ಆಗೋದು. ನನಗೂ ಹೇಳ್ದ, ಬಯೋಡೇಟಾ ಕಳ್ಸ್ದ, ನೋಡಪ್ಪ ಎಲ್ಲಿ ಕ ವರ ಇದ್ದ ನೋಡು ಅಂತ ಹೇಳ್ದ. ನಾನು ಸಾಕಷ್ಟು ಮಂದಿ ಸ್ವಲ್ಪ ಪರಿಚಯ ಇರ್ತದೆ, ಸ್ವಲ್ಪ ಕೇಳಿದೆ ವರ ನೋಡಪ್ಪ, ಹುಡುಗಿ ನೌಕರಿ ಮಾಡ್ತಾಳೆ, ಹಿಂಗೆ ಹೆಂಡ್ತಿ ಅವ್ರವ್ವ ಸ್ವಲ್ಪ ಬೇರೆ ಕಾಸ್ಟ್ನೇ ಅದಾಳ, ಮತ್ತು ನೌಕರಿ ಮಾಡ್ತಾಳೆ, ಮತ್ತು ನೋಡು. ಹಾಂ, ನೌಕರಿ ಮಾಡ್ತಾಳ್ರೆ ನೋಡಿರಿ ಸರ, ನೀವೇ ಏನು ವಸೂಲಿ ಮಾಡಿ ನಮ್ಮ ಮಗ ಏನೋ ನೌಕರಿಲೇ ನಮ್ಮ ಮಗ ಅದಾನ, ಅವ್ನು ನೌಕರಿ ಮಾಡ್ತಾನೆ ಕರೆ, ನೌಕರಿ ಮಾಡ್ತಾನೆ, ನೌಕರಿ ಇದ್ದಾರ ಚಲೋ ಆಗ್ತದೆ, ನೀವೇ ಏನು ವಸೂಲಿ ಮಾಡ್ರಿ, ಆಕಿ ಏನು ನೋಡ್ಕೊಳ್ಳೋದಿಲ್ಲ, ಅಗದಿ ಆರಾಮಾಗಿ ನೋಡ್ಕೋತೀವಿ. ಮತ್ತು ಅವು ಬೇರೆ ಕಾಸ್ಟ್ ಅದಾಳಲ್ಲ ರೀ. ಏ ಈಗ ಯಾರು ಈಗಿನ ಕಾಲಕ್ಕೆ ಯಾವ ಕಾಸ್ಟ್ ನೋಡ್ತಾರೆ ಇರ್ತದೆ, ಎಲ್ಲಿದ್ರಿ ಯಾವ ಜಾಗದಾಗ ಅದಿರಿ ನೀವು, ನೀವು ಹೇಳಿಸಿ ಸ್ವಲ್ಪ ಏನಾರ ಮಾಡಿಸ್ರಿ, ನಾವು ಆಗಿಬಿಡಿ, ಏನು ವಿಚಾರ ಮಾಡೋದಿಲ್ಲ ರೀ ಅಂತಂದೆ. ಏ ಇಲ್ಲ ರೀ, ಹುಡುಗಿ ನೌಕರಿ ಮಾಡೋದಿಲ್ಲ, ಸುಮ್ಮ ಅಂದೆ ನಾ, ಏನೈತಿ ನೋಡ್ತದಂದ್ರೆ ಅವ್ರ ಮುಖನ ಸರಳ ಮಾಡಿ ಹಿಂಗೆ ರೀ, ಬ್ಯಾಡ ಹೇಳ್ರಿ, ಅದು ಕಾಸ್ಟ್ ಬೇರೆ ಆಗ್ತದೆ, ಅದು ಇದು ಆಗ್ತದೆ, ಸಮಾಜದಾಗ ಇದು ಆಗ್ತದೆ ನೋಡಿರಿ. ಹೆಣ್ಮಕ್ಳು ನೌಕರಿ ಮಾಡಿದ್ರೆ ಆ ಅವ್ವ ಯಾವ ಕಾಸ್ಟ್ ಇರಲಿ, ಮಗ ಯಾವ ಕಾಸ್ಟ್ ಇರಲಿ, ತಾ ಮಗಳು ಕಾಸ್ಟೇ ನೋಡೋದಿಲ್ಲ, ಯಾವುದೇ ಕಾಸ್ಟ್ ಇರ್ಲಾಕ ನೌಕರಿ ಇತ್ತ ಮುಗೀತು. ಏ ಅದಕ್ಕೆ ಯಾರು ಕೇಳ್ತಾರೆ ಈ ಸಮಾಜ ಎಲ್ಲಿದ್ರಿ ಅಂತಂದು ಲಗ್ನ ಆಗಿಬಿಡ್ತಾರೆ ಹೆಣ್ಮಕ್ಳು ನೌಕರಿ ಇತ್ತಂದ್ರೆ. ಈ ವಿಚಾರ ಮಾಡೋದಿಲ್ಲ ನೌ ನೌಕರಿ ಇತ್ತಂದ್ರೆ. ಮತ್ತೊಬ್ಬಾಕಿ ಏನಿದ್ಲು, ಒಬ್ಬಾಕಿ ಡೈವರ್ಸ್ ಆಯಿತು, ಆಕೆ ನೌಕರಿ ಇದ್ದಿದ್ದಿಲ್ಲ, ಡೈವರ್ಸ್ ಆಯಿತು. ಡೈವರ್ಸ್ ಆಗೋಣ ಎಲ್ಲ ಕಡೆ ಹುಡ್ಕ್ಯಾಡ್ಲತ್ತ ಕನ್ಯಾಗಿನೇ. ಏ ಡೈವರ್ಸ್ ಆಗೋಣ ಹುಡ್ಕ್ಯಾಡತ್ತಾನ, ಏ ಡೈವರ್ಸ್ ಆಗಿದ್ರಿ ಎರಡನೇ ಸಂಬಂಧ ರೀ, ಎರಡನೇ ಸಂಬಂಧ ರೀ, ಎರಡನೇ ಸಂಬಂಧ ರೀ ಎಲ್ಲ ಆಗ್ತಾರೆ, ಎಲ್ಲಿ ಬೇಕಾದ್ರೆ ಎಲ್ಲರೂ ಸಿಗಲ್ದು. ಮುಂದೆ ನೌಕರಿ ಬಂದುಬಿಡ್ತಕಿ. ನೌಕರಿ ಬರೋಣ ಇದ್ರೆ ಮಂದಿ ನೋಡಿರಿ, ನಮ್ಮ ಮಗ ಇನ್ನ ನಿಮ್ಮ ಮಗಳಿಗಿಂತ ಮಗಳಿಗಿಂತ ಇನ್ನು ಎರಡು ಸಣ್ಣವನದಾನ, ಲಗ್ನ ಆತ ನೋಡಿ. ನೌಕರಿ ಬರ್ಲಾರ ಟೈಮ್ಗೆ ಯಾರೋ ವಾಲೆ ಎತ್ತಿದ್ರು, ಈಗ ನೌಕರಿ ಬಂದದ, ಅವ ಒರಿಜಿನಲ್ ಮೊದಲು ಒಟ್ಟು ಲಗ್ನ ಆಗಿಲ್ಲ, ಮೊದಲೇ ಕ ಮೊದಲನೇ ಕನ್ಯೆನೇ, ನಾವು ಆತಿ ನೀವು ಆತಿರಿ, ನಮ್ಗೆ ಕೊಡ್ರಿ ನಿಮ್ಗೆ ಕೊಡ್ರಿ. ಮತ್ತು ವಸೀಲ್ ಹಚ್ತಾರೆ ನಮ್ಗೆ ನೋಡಿರಿ, ನಿಮ್ಗೆ ಭಾಳ ಪರಿಚಯದ ಇದು ಅದ, ನಾವು ನೋಡ್ರಿ ಅಗದಿ ಆತಿ, ನಮ್ಮ ಮಗ ಇನ್ನೂ ಲಗ್ನ ಆಗಿಲ್ಲ, ಇನ್ನ ಒಂದನೇದ್ದೇ, ಮತ್ತು ಡೈವರ್ಸ್ ಆಗ್ಯದ ರೀ ನೋಡಿ. ಏ ಎಲ್ಲಿ ಡೈವರ್ಸ್ ರೀ, ಡೈವರ್ಸ್ ಏನು ಮಾಡ್ತಾರೆ, ಅದಕ್ಕೇನಾದ್ರು ಡೈವರ್ಸ್ ಆದ್ರೆ ಹೇಳ್ಸ್ರಿ ನೀವು ಹೆಂಗಂತಾರೆ. ಅದಕ್ಕೆ ಪ್ರತಿಯೊಬ್ಬ ಹೆಣ್ಣುಮಗಳು ಏನದ, ಡೈವರ್ಸ್ ಇದ್ದರೂ ನಡೀತದ, ಬೇರೆ ಕಾಸ್ಟ್ ಇದ್ದರೂ ನಡೀತದ, ಒಟ್ಟು ಏನು ಬೇಕು, ನೌಕರಿ ಬೇಕು. ಏನೋ ನೀವು ಶ್ರಮ ತೊಗೊಂಡು ಸರಿಯಾಗಿ ಅಭ್ಯಾಸ ಮಾಡಿ ನೌಕರಿ ಪ್ರಯತ್ನ ಮಾಡಿರಿ, ನಾ ನೌಕರಿ ಮಾಡೇ ತೀರ್ತೀನಿ ಅಂತಂದು ಪ್ರತಿಜ್ಞೆ ಮಾಡಿರಿ ಎಂಬುದು ನನ್ನ ಆಶಯ.